Hello, hi, ನಮಸ್ತೆ, welcome back to my channel. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಇವತ್ತು ಶುಕ್ರವಾರ. ಸೊ ನಿನ್ನೆ ಗ್ರಾಮ ದೇವತೆ ಒಳಗೇರಮ್ಮ ಜಾತ್ರಾ ಮಹೋತ್ಸವ ಇತ್ತು. ಸಂಜೆ ಹೋಗೋಕ್ಕಾಗಲಿಲ್ಲ, ಅಣ್ಣ ಎಲ್ಲ ಹೋಗಿ ಬಂದಿದ್ರು. ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ.
ಮಕ್ಕಳ ಮೆಮೊರಿ ಬಂತೆ.
ಹೇಳಿ, ಏನೇನು ಮೆಮೊರೀಸ್ ಇದೆ ಇಲ್ಲಿ ನಮಗೆ ಚನ್ನಪಟ್ಟಣದ ಕೆರೆಯಲ್ಲಿ? ಅಮಾನಿ ಕೆರೆ ದೇವಸ್ಥಾನದ ಹತ್ರನೂ ಇದು ಕನೆಕ್ಷನ್ ಇದೆ. ಇಲ್ಲಿ ತುಂಬಾ ತುಂಬಾ ಮೆಮೊರೀಸ್ ಇದೆ. ಏನಮ್ಮ ಮೆಮೊರೀಸು?
ಹಿಂದೆ ಚಿಕ್ಕ ಮಕ್ಳು ಇರುವಾಗ ಬಟ್ಟೆ ಒಗ್ಯಕ್ ಬರ್ತಿದ್ವಲ್ಲ,
ಅಲ್ಲಿ ಬಟ್ಟೆ ಒಗಿತಾ ಇದಾರಲ್ಲ, ಆ ಥರ ನಾವು ಎಲ್ಲ ಸ್ಯಾಟರ್ಡೆ, ಆ್ಯಕ್ಚುಲಿ ಸ್ಯಾಟರ್ಡೆ ಬಂದ ತಕ್ಷಣ ಬಂದ್ಬಿಡ್ತಿದ್ವಿ ಕೆರೆ.
ಹಬ್ಬ ಹಬ್ಬದಲ್ಲೆಲ್ಲ. ಅಲ್ಲಿ ನೋಡಮ್ಮ.
ಸ್ಕೂಲಿಂದ ಬಂದ ತಕ್ಷಣ 12ಗೆ ಹಾಫ್ ಡೇ ಇರ್ತಿತ್ತು. ಮುಗಿಸ್ಕೊಂಡು ಬಟ್ಟೆ ಎಲ್ಲ ತಗೊಂಡು ಇಲ್ಲಿ ಆಟ ಆಡ್ಕೊಂಡು ಬಟ್ಟೆ ಹಾಕೊಂಡು ಹೋಗ್ತಾ ಇದ್ವಿ.
ಹೋಗ್ತಿದ್ವಿ. ಅದಕ್ಕೆ ನಮ್ಮ ಚಾನುಗೆ ಚಾನು ಕುಟ್ಟಾಗ ತೋರ್ಸೋಣ ಅಂತ ಬಂದ್ವಿ. ಚಾನು ಕುಟ್ಟಾಗೆ ಆಗಲ್ಲ ಪುಟ್ಟ.
ಆಮೇಲೆ ತಗೋತೀನಿ. ರಾತ್ರಿ ಬಂದಿದ್ರೆ ಎಲ್ಲ ಲೈಟಿಂಗ್ಸ್ ಲೈಟಿಂಗ್ಸ್ ಇರ್ತಿತ್ತು, ಬಟ್ ಇಷ್ಟು ಫ್ರೀ ಇರ್ತಿರ್ಲಿಲ್ಲ ಅಲ್ಲ.
ಸೊ ಚನ್ನರಾಯಪಟ್ಟಣದ ಗ್ರಾಮ ದೇವತೆ ಆದಂತಹ ಒಳಗೇರಮ್ಮ ಜಾತ್ರಾ ಮಹೋತ್ಸವ. ಸೊ ಸಿಡಿ ಇತ್ತು, ತೇರಿತ್ತು. ನಾವು ಅವತ್ತು ಬರೋಕ್ಕಾಗಲಿಲ್ಲ, ತುಂಬಾ ಟಯರ್ಡ್ ಆಗಿತ್ತು. ಮತ್ತು ಅಣ್ಣ ಊರಿಗೆ ಹೋಗಬೇಕಾಗಿತ್ತು. ಅಣ್ಣ, ಚಾನು, ಪುಟ್ಟ ಬಂದಿದ್ದರು. ಸೊ ನಾವು ನೆಕ್ಸ್ಟ್ ಡೇ ಅಮಾವಾಸ್ಯೆ ಇದ್ದಿದ್ದರಿಂದ ಸೊ ಅವತ್ತು ಬಂದಿದ್ವಿ. ದೇವ್ರ ದರ್ಶನ ಚೆನ್ನಾಗಿ ಆಯಿತು. ದೇವರಲ್ಲೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಆರೋಗ್ಯ ಭಾಗ್ಯ ಕೊಡಪ್ಪ ಅಂತ ಕೇಳಿಕೊಂಡು ತಾಯಿನ ಒಳಗೇರಮ್ಮನ ಏನೇ ಕಷ್ಟ ಬಂದರೂ ಎದುರಿಸೋಂಥ ಧೈರ್ಯ ಶಕ್ತಿ ಕೊಡಮ್ಮ ಅಂತ ಕೇಳಿಕೊಂಡು ನನ್ನ ಚಿನ್ನಮ್ಮಂದು ಒಂದೆರಡು ಫೋಟೋಶೂಟ್ ಮಾಡಿಕೊಂಡು ಹಾಗೆ ಫ್ಯಾಮಿಲಿ ಫೋಟೋಶೂಟ್ನು ಮಾಡ್ಕೊಂಡ್ವಿ. ಫೋಟೋಶೂಟ್ ಅಂದರೆ ಏನು ಒಂದು 10-15 ನಿಮಿಷ ಅಲ್ಲ, ಜಸ್ಟ್ ಒಂದು 2-3 ಕ್ಲಿಕ್ಸ್ ತೊಗೊಂಡೆ. ಅದಾದಮೇಲೆ ಹೊರಗಡೆನೇ ಜಾತ್ರೆ ಹಾಕಿದ್ರು, ಅಲ್ಲೇ ಸ್ಟಾರ್ಟ್ ಮಾಡಿದ್ರು ಶಾಪಿಂಗು, ಅದೆಷ್ಟು ಇದೆಷ್ಟು ಅಂತ. ಸೊ ಇಲ್ಲಿ ನೋಡಿ ಸಿಡಿ ಮಾಡಿ ಇಲ್ಲಿ ಕೆಂಡ ಹಾಯ್ತಾರಲ್ಲ ಅದನ್ನು ಹಾಕಿದ್ರು. ಎಲ್ಲ ನೈಟೇ ಮುಗ್ದೋಗಿತ್ತು. ಸೊ ತಾಯಿ ಒಳಗೇರಮ್ಮ ನಿಮಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇದು ಪಕ್ಕದಲ್ಲೇ ಒಂದು ಚಿಕ್ಕ ದೇವಸ್ಥಾನ ಇತ್ತು. ಸೊ ಅಲ್ಲೂ ಸಹ ಹೋಗಿ ತಾಯಿನ ಬೇಡ್ಕೊಂಡು ನೆಕ್ಸ್ಟು ನಾವು ಇನ್ನೊಂದು ಶಿವನ ದೇವಸ್ಥಾನ ಇದೆ ಅಲ್ಲಿ. ಸೊ ಆ ಶಿವನ ದೇವಸ್ಥಾನಕ್ಕೆ ಹೋಗಿದ್ವಿ. ಬಾಗ್ಲಾಕಿತ್ತು, ಬಟ್ ಆಚೆ ಕಡೆಯಿಂದಲೇ ನಮಸ್ಕಾರ ಮಾಡ್ಕೊಂಡು ನೆಕ್ಸ್ಟು ಜಾತ್ರೆ ಮಾಡೋಣ ಅಂತ ಹೋದ್ವಿ. ಜಾತ್ರೆಯಲ್ಲಿ ನಂಗೆ ಅದು ಬೇಕು ಇದು ಬೇಕು ಅಂತ ಮೇಡಮ್ ಅವ್ರು ಸ್ಟಾರ್ಟ್ ಮಾಡಿದ್ರು ಆಲ್ರೆಡಿ. ಡಾಕ್ಟರ್ ಕಿಟ್ ತೊಗೊಂಡ್ಲು. ಅದು ಅವಳದು ಡಾಕ್ಟರ್ ಕಿಟ್ಟು 4ನೇದು 5ನೇದು ಡಾಕ್ಟರ್ ಕಿಟ್ ಅನಿಸುತ್ತೆ ನೋಡಿ. 2020 ಬೋರ್ಡ್ ಹಾಕಿದ್ದಾರೆ, 2020 ಮ್ಯಾಚು ಏನು ತೊಗೊಂಡ್ರು 2020. ನೆಕ್ಸ್ಟ್ ಅದಾದಮೇಲೆ ನಮ್ಮ ಮನೆ ದೇವರಾದಂತಹ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಸೊ ಅಲ್ಲೂ ಸಹ ನಮಸ್ತೆ ಮಾಡಿಕೊಂಡು ದೇವ್ರಿಗೆ ಕೈ ಮುಗಿದು ಮಂಗಳಾರತಿ ತೊಗೊಂಡು ಅಮ್ಮ ಮೊಮ್ಮಗಳು ಆಗಲೇ ದೇವಸ್ಥಾನದಲ್ಲೇ ಸ್ಟಾರ್ಟ್ ಮಾಡ್ಕೊಂಡಿದ್ರು, ನೀನು ಡಾಕ್ಟರ್ ಆಗಿ ನನಗೆ ಚುಚ್ಚಿ ಕೊಡ್ತೀಯಾ, ಮೆಡಿಸಿನ್ ಕೊಡ್ತೀಯಾ ಅಂತ ಹೇಳಿಬಿಟ್ಟು. ಸೊ ಅಮ್ಮ ಮಾತಾಡ್ತಾಯಿದ್ರು. ಸೊ ದೇವ್ರ ಹತ್ರ ಆಶೀರ್ವಾದ ತೊಗೊಂಡು ಮಂಗಳಾರತಿ ತೊಗೊಂಡು ನೆಕ್ಸ್ಟು ಇನ್ನೂ ಒಂದು ದೇವಸ್ಥಾನಕ್ಕೆ ಹೋದ್ವಿ. ಯಾವ ದೇವಸ್ಥಾನ ಹೇಳಿ ನೋಡೋಣ. ನಮ್ಮ ಬಜರಂಗ ಬಲಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಕಾರ್ ಸ್ಟ್ಯಾಂಡ್ ಆಂಜನೇಯ, 40 ಅಡಿ ಆಂಜನೇಯ ಇರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ.
ನೋಡ,
ಏಕೆಂದರೆ ಅದು ರಿನೋವೇಷನ್ ಆಗ್ತಾ ಇತ್ತು, ತುಂಬ ದಿನದಿಂದ ನಾವು ಹೋಗಿರಲಿಲ್ಲ.
ಬೇಕು ತಾನೆ? ಆಯ್ತು, ದೇವ್ರಿಗೆಲ್ಲ ಒಂದೊಂದು ಅಪ್ಲಿಕೇಶನ್ ಹಾಕಿ ಬೇಡ್ಕೊಂಡು ಬಂದಿದ್ದೀವಿ.
ಬಂದು ಮುಗೀತೆ ದೀಪಾವಳಿ.
ಇಲ್ಲಿ ನೋಡಿ ಆಂಜನೇಯ. ಮುಂದೆ ಹೋಗೋಣ ಬಾ, ಮುಂದೆ ಮುಂದೆ.
ತೋರ್ಸು ಆಂಜನೇಯ, ಆಂಜನೇಯನ್ ತೋರ್ಸು.
ಕ್ರಾಪ್ ಟಾಪ್ ಹಾಕೊಂಡ್ಬಿಟ್ಟು ಬೇಡ ಕತೆ ಮೇಡಮ್ ಅವರು.
ನೋಡು ಕಾಣುತ್ತೆ ಈಗ.
ನೋಡಿ ನಮ್ಮ ಆಂಜನೇಯ ಸ್ವಾಮಿಯವರು, ಚನ್ನರಾಯಪಟ್ಟಣದ ಆಂಜನೇಯ ಸ್ವಾಮಿಯವರು. ಶಾಪಿಂಗ್ ಮಾಡ್ಕೊಂಡು ಬಂದ್ರಿ?
Doctor kit
doctor kit ಏನಾಗ್ತೀರಾ ನೀವು? What you want to become in the future? Oh my god, ಏನ್ ವಾಯ್ಸ್ ಹಿಂಗ್ ಜೋರಾಗಿ ಬರ್ತೈತೆ. ಈ ವಿಡಿಯೋ ಇರುತ್ತೆ, Video ಇರುತ್ತೆ.
I doctor.
Chanasya Patil ಅವರೇ, ವಿಡಿಯೋ ಇರುತ್ತೆ.
ಇರ್ಲಿ ಬಿಡಿ, ಫೋನ್ ಮಾಡ್ತೀವಿ.
ಅಮ್ಮ ನಾನು ಡಾಕ್ಟರ್ ಓದಲ್ಲಮ್ಮ ಅಂತ ಅಂದಾಗ ತೋರಿಸ್ತೀನಿ, ಓಕೆನಾ?
ಇಲ್ಲಿ ಕ್ಲಿಪ್ ತೋರ್ಸು ಮಮ್ಮಿ, ಕ್ಲಿಪ್ ತೋರ್ಸು
ಇದೇನಮ್ಮ, ಇದೇನು ತೋರಿಸ್ತೀನು? ಇವೇನೇನು ಕವರ್ ಬಿದ್ದೈತಲ್ಲ ಇಲ್ಲಿ?
ತೋರ್ಸು ಅದೆಲ್ಲ ಕ್ಲಿಪ್.
ಬಡ ಬಡ ತೋರ್ಸ್ರಿ, ಹೊಟ್ಟೆ ಹಸಿತಾ ಇದೆ, ನಾವು ತಿಂಡಿ ತಿನ್ಬೇಕು, ತಿಂಡಿ ತಿಂದಿಲ್ಲ. ಹಾಕ ನೀನು ಎಲ್ಲ ಹೊಡೆದು, ಕ್ಲಿಪ್ ಎಲ್ಲ ಹೊಡೆದು. 20 20 20 20 20 20 20 20 ಕ್ಲಿಪ್ಪು, 20 ಏರ್ ಬ್ಯಾಂಡು, 20 ಕ್ಲಿಪ್ಪು, 20 ಏರ್ ಬ್ಯಾಂಡ್ಸ್ ಎಲ್ಲ ಬಿದ್ದು ಆಯ್ಸ್ಕೊರಿ.
ಅಯ್ಯ ಮಮ್ಮಿ, ಇದ್ರಲ್ಲಿ ಮಾತ್ರೆ ಎಲ್ಲ ಹೋದಲ್ಲ ಬಿಟ್ಟು.
ಗೊತ್ತು ತಾನೇ ನಿಮಗೆ ಹೆಣ್ಮಕ್ಳಿಗೆ? ನನ್ನ ಮಗಳಿಗಂತೂ ಜುಟ್ಟು ಹಾಕಿದ್ ಬೇಕೇ ಬೇಕು. ಸೊ ಅದಕ್ಕೆ ನೋಡಿ ಎಷ್ಟೊಂದು ತೊಗೊಂಡ್ಬಿಟ್ಟಿದ್ದೀನಿ. ಎಷ್ಟಿದ್ರು ಕಳ್ಳೋಗ್ತಾನೆ ಇರುತ್ತೆ ಅಲ್ವಾ ಚಿನ್ನಮ್ಮ? ಅವ್ರ ಅಪ್ಪಂಗೆ ಜುಟ್ಟು ಹಾಕಿ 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 ಅಲ್ಲಿ ಇಲ್ಲಿ ಎಷ್ಟು ಎಷ್ಟು ಇದು ಮಾಡ್ತಿರ್ತಾರೆ. ಡಾಕ್ಟರ್ ಕಿಟ್ ಓಪನ್ ಆಯ್ತು. ಫಸ್ಟ್ನೇ ಪೇಷಂಟ್ ಯಾರು?
ಅಮ್ಮಮ್ಮ, ಅಮ್ಮಮ್ಮ, ಸ್ಕಿನ್ ಅಲರ್ಜಿ ನೋಡಮ್ಮ.
ನಮ್ಮಮ್ಮ. ಸ್ಕಿನ್ ಅಲರ್ಜಿ ಕಡಿಮೆ ಆಗಿದೆ ಮೇಡಮ್ಮ.
ಒಳಗೇರಮ್ಮ ಕಮ್ಮಿ ಮಾಡಿಸ್ಕೊಡ್ತಲ್ಲ.
ಆಂಜನೇಯ ಕಡಿಮೆ ಮಾಡಿಸ್ತಾನ, ವೀರಭದ್ರಪ್ಪ ಕಡಿಮೆ ಮಾಡಿಸ್ತಾನ, ಯಾರು ಕಡಿಮೆ ಮಾಡಿಸ್ತಾರೆ ನೋಡ್ರಿ.
ಯಾರು ಕಮ್ಮಿ ಮಾಡ್ತಾರೆ? ಏನ್ ಮಾಡೋದಮ್ಮ? ತಡಿ ತಡಿಯಮ್ಮ, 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 ಕೇಳ್ಬೇಡ, ಹರಿದೋಗುತ್ತೆ.
ಈ ನೋಡಿ 5 ನಿಮಿಷ ಎಲ್ಲ ಮೂರಾ ಬಟ್ಟಿ ಮುಕ್ಕಾ ಬಟ್ಟಿ ಆಗಿರ್ತಾವ. ಮೂರಾ ಬಟ್ಟಿ ಮುಕ್ಕಾ ಬಟ್ಟಿ, ಡಾಕ್ಟರ್ ಕಿಟ್ಟ ಕಟ್ಟಡ ಬಟ್ಟಿ, ಕೋಕ್ ಕೋಕ್ ಕೋಕ್. ಅಯ್ಯೋ, ಇದು ಆಕ್ಚುಲಿ ಒಂದು ಮೂರನೇದು ನಾಲ್ಕನೇ ಡಾಕ್ಟರ್ ಕಿಟ್ಟು. ಒಂದ್ಸರಿ ಮಾಮ ತಂದಿದ್ರು, ಒಂದ್ಸರಿ ನಾವೊಂದ್ಸರಿ ಜಾತ್ರೆ ತಗೊಂಡಿದ್ವಿ ಶಾಸ್ತ್ರ ಜಾತ್ರೆಲಿ.
ಬಾಯಿ ಕಡೆ ಮುಂದಕ್ಕೆ
ಏನಮ್ಮ, ಶಾಸ್ತ್ರ ಜಾತ್ರೆ ಒಂದು ಡಾಕ್ಟರ್ ಕಿಟ್ಟು, ಮಾಮದೊಂದು ಡಾಕ್ಟರ್ ಕಿಟ್ಟು, ಇದೊಂದು ಡಾಕ್ಟರ್ ಕಿಟ್, ಮೂರನೇದು ನಾಲ್ಕನೇದು. ಹಾಂ, ಹಾರ್ಟ್ ಬೀಟ್ ಬಂದಿದ್ಯಾ?
ಬಂದೈತಿ. ಹಾರ್ಟ್ಬೀಟ್ ಬಂದಿದ್ಯಾ?
<laughs> ಅದೇನೋ ಇದು ಕೆಟ್ಟಾಯ್ತಾ ಪಾಪ, ಹಾರ್ಟ್ ಬೀಟ್ ಬಂದಿದ್ಯಾ ನನಗೆ? ಲಬ್ಡಬ್ ಲಬ್ಡಬ್ ಅಂತಿದ್ಯಾ ಅಮ್ಮಮ್ಮ? ನಾಟು ಲಬ್ಡಬ್ ಲಬ್ಡಬ್ ಅಂತಿದ್ಯಾ?
ಅಲ್ಲಿ ಹೇಳ. ಎಲ್ಲ ಚೆನ್ನಾಗಿದೆ ಅಮ್ಮಮ್ಮಗೆ, ಎಲ್ಲ ಚೆನ್ನಾಗಿದೆ, ಹುಷಾರಾಗುತ್ತೆ ಸ್ಕಿನ್ ಅಲರ್ಜಿಯನ್ನ ಅನ್ನಮ್ಮ. ಅಮ್ಮಮ್ಮಗೆ ಎಲ್ಲ ಚೆನ್ನಾಗಿದೆ.
ಈ ವಿಡಿಯೋ ನೀನು ನೋಡ್ಬೇಕಾದ್ರೆ ಏನಂತೀಯ ಗೊತ್ತಮ್ಮ?
ಮಾತ್ರೆ ತಗೊಳ್ಳಿ.
ಅಯ್ಯೋ ಇದೇನಿದು, ಇಷ್ಟು ದಪ್ಪ ಆಗಿದ್ದೀನಿ, ಇಷ್ಟು ದಪ್ಪ ಬಂದಿದ್ದೀನಿ.
ಮಾತ್ರೆ ಇಷ್ಟೊಂದು ಡಾಕ್ಟ್ರೆ ಮಾತ್ರೆ.
ಹೌದು, ನಿಮ್ದು 100 mg 100 mg ತಗೋತಿದ್ದೀರಲ್ಲ, ಜೊತೆ ಇದನ್ನು ತಗೊಳ್ಳಿ.
ಅಯ್ಯೋ ಭಗವಂತ. ಹಾ
ಮಾಡ್ತೀರಾ ಎಲ್ಲ ಫ್ರಾಕ್ ಎಲ್ಲ ಗುಡ್ಡೆ ಹಾಕೊಂಡು?
ಏ ತಡಿ ಇದು.
ಹಾ, ಇಲ್ಲಿ ನೋಡಿಲಿ ಏನ್ ಮಾಡ್ತಿದ್ದೀರಾ? ದೀಪಾವಳಿ ಫೆಸ್ಟಿವಲ್ಸ್. ವಾವ್, ಫೆಸ್ಟಿವಲ್ಸ್ಗೆ ಅದಕ್ಕೆ ಈ ತರ ಗುಡ್ಡೆ ಹಾಕೋಬೇಕಾ ಬಟ್ಟೆಗಳನ್ನ? ಅಯ್ಯೋ ಅಯ್ಯೋ ದೇವ್ರೆ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ದೀಪಗಳನ್ನೆಲ್ಲ ಹಚ್ಚಿ, ಸೊ ದೀಪಗಳನ್ನೆಲ್ಲ ಮನೆ ಬಾಗಿಲಿಗೆಲ್ಲ ಇಟ್ಟು, ದೇವ್ರ ಹತ್ರ ಎಲ್ಲ ಇಟ್ಟು, ನೆಕ್ಸ್ಟ್ ಪಟಾಕಿ ಹೊಡೆಯೋಣ ಅಂತ ಪುಟಣ ಇದ್ನಲ್ಲ, ಪಟಾಕಿ ಹೊಡೆದ್ಬಿಡೋಣ ಅಂತ ಹೇಳ್ಬಿಟ್ಟು ಪಟಾಕಿ ಹೊಡೆದ್ವಿ. ನನ್ನ ಮಗಳು ಆಚೆನೇ ಬರಲಿಲ್ಲ ಹೆದ್ರುಕೊಂಡು. ನಾನೇ ನೋಡಿ ನಾನೇ ಎಷ್ಟು ಹೆದ್ರುಕೋತಾ ಇದ್ದೀನಿ ಕೃಷ್ಣನ ಚಕ್ರ ಎಲ್ಲ ಹಚ್ಚೋದಕ್ಕೆ, ಇನ್ನು ಅವಳು ಬರ್ತಾಳ. ಸೊ ಅವಳು ತುಂಬಾ ಪುಕ್ಲಿ ಆ್ಯಕ್ಚುಲಿ, ದೊಡ್ಡೋಳಾಗ್ತಾ ಆಗ್ತಾ ಕಲಿತಾಳೆ ಅನ್ಕೊತೀನಿ. ಸೊ ಪುಟ್ಟಣ್ಣಂಗೆಲ್ಲ ಹೊರಗಡೆ ಸ್ವಲ್ಪ ಹಚ್ಚಿದ್ವಿ, ಗೇಟ್ ಹೊರಗಡೆ ಹಚ್ಚಿ ಮನೆ.
ಸ್ನೇಹ ದೀಪಾವಳಿ ಕಣ್ಣ ಬೆಳಕಾಗಲಿ ನನ್ನ ಎದೆಯಾಳದಿಂದ ಈ ಹಾಡು.
ಸೊ ಬೆಂಗಳೂರಿಗೆ ಗಾಡಿ ತೊಗೊಂಡು ಹೋಗ್ಬೇಕು ಅಂತ ಪುಟ್ಟು ಹೆಸರು ಬರ್ಸ್ಕೊಂಬಾರೋ ಅಂತಂದರೆ ಪಾಟೀಲ್ಸ್ ಅಂತ ಬರ್ಸ್ಕೊಂಡು ಒಂದು ಪುಟಾಣಿ ಗಣಪತಿ ಮತ್ತು Chanasya ಮತ್ತು ನನ್ನ ಅಳಿಯನ ಹೆಸರು ಕಿಯಾಂಶ್ ಬರ್ಸ್ಕೊಂಬಾರೋ ಅಂದರೆ ಸ್ಪೆಲ್ಲಿಂಗ್ ಎಲ್ಲ ತಪ್ಪು ಬರ್ಸ್ಕೊಂಬಂದು ಬೈಸ್ಕೊಂಡ ಸ್ವಲ್ಪ.
ಎಲ್ಲ ಹೆಂಗ್ ಹಾಕಿಸ್ಕೊಂಡ್ಬಿಟ್ಟಿದ್ದಾನೆ, ತಪ್ಪು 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 ಸ್ಪೆಲ್ಲಿಂಗು. ಏನು ಬಟ್ಟಿ ನೀನು ಯಾಕೆ ಕಳ್ಸಿದ್ದೆ ನಾನು? Very bad. ಹಾಂ. ಹ್ಞೂ.